16, 17, 18, 19, 20, 21, 22, 23. ಏಯ್, ಏ ಹುಡುಗ, ಏ ಮಂಜ, ಇದ್ಯಾಕಲ್ಲ ಹಿಂಗ ಆಡ್ತಿದೀಯ ಇವತ್ತು? ಹಾ, ಯಾಕ ಬಚ್ಚ ಹಿಂಗೆ ಏನು ಮಾಡ್ತಿದೀಯ? ಒಂದು ಎರಡು ಎಣಿಸ್ಕೊಂಡು ಏನೋ ಮಾಡ್ತಿರೋದು? ಅದೇ ಮತ್ತೀಗ ಶನಿವಾರ ಸ್ಕೂಲಾಗೆ ವ್ಯಾಯಾಮ ಮಾಡೋದು ಹೇಳ್ಕೊಟ್ರು ಕಣತ್ತೆ, ಅದನ್ನೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಈಗ. 23, 25, 28, 31, 40. ಏಯ್ ಏ, ಯಾಕ ಎಣ್ಸದ್ ನಿಂದು? 25, 23, 28, 30, 40 ಅಂತ ಹಿಂಗೆ ಎಣಿಸ್ತಾನೆ. ಆ ವ್ಯಾಯಾಮ ಮಾಡೋ ಹುಟ್ಟೆ ಇದು. ಆ ಒಳ್ಳೆ ಏನ್ ಪಿಡಿಸ್ ಬಂದರಂಗಾಡಲ್ ಹೆಂಗಾಡ್ತಾನೆ ಪಿಡಿಸ್ ಬಂದರಂಗಿ. ಎದಳಪ್ಪ, ಸರಿ ನಿಂತ್ಕ, ಕೈಯ ಕಾಲ ತಿರ್ಗಿಸ್ಕೊಂಡಿಯ. ಆ ಯಾತನ ಒಂದಿಟ್ಟು ಉಣ್ಕಿಸ್ಕೊಂಬದ ಪಣಕಿಸ್ಕೊಂಬದ ಮಾಡ್ತಾನೆ ನೋಡಿ ಇನ್ನ. ಆ ಮೇಷ್ ಹೇಳಿದಂತೆ ಇವನು ಬಂದು ಇದು ಮಾಡ್ತಾ ಇದ್ದಾನೆ. ಎದಳ ಮ್ಯಾಕೆ. ಇಲ್ಲ ಕಣತೆ, ಯಪ್ಪ ಸುಸ್ತಾಕೈ, ಸುಮ್ಕಿರ್, ಮಾತಾಡಿಸ್ಬೇಡ ನಂಗೆ, ನಾನು ಮಾಡ್ತೀನಿ ಸುಮ್ಕಿರತೆ. ಹಿಂಗೆ ಮೇಷ್ಟ್ ಹೇಳಿರೋದು. ಹ್ಞೂ, ಸೂರ್ಯ ನಮಸ್ಕಾರ ಮಾಡ್ತಾ ಇರೋದು ನಾನು, ಸುಮ್ಕಿರು. ಅಚ್ಚರೇ, ಎಲ್ಲಿ ನಿಮ್ಮ ಅಜ್ಜಿ ಗೊತ್ತು? ಪುಟ್ಟಂಗಜ್ಜಿ ಎತ್ತೋತ? ಅತ್ತೆ, ಮಾತಾಡಿಸ್ಬೇಡ ಕಣತ್ತೆ, ಸುಸ್ತಾಕೈತೆ. ಅಜ್ಜಿ ಇಟದಿಂದ ತಕ ನಿನ್ಗೆ ಕಾಯ್ತಿತ್ತು, ಈಗ ಎಮ್ಮೆ ಗೊಡ್ಡಿ ನೀರ್ ಕೊಡಿಸ್ ಬರ್ತೀನಿ ಅಂತ ಹೋಯೈತಿ, ಈ ತೋತಿತ್ತ. ಈಗ ಮಾತಾಡಿಸ್ಬೇಡ ಕಣತೆ ಪ್ರಮೀಳತ್ತೆ, ಸುಸ್ತಾಕೈತೆ ನನ್ಗೆ, ವ್ಯಾಯಾಮ ಮಾಡ್ತಾ ಇದ್ದೀನಿ.
ಏಯ್ ಏಯ್, ಎದ್ರ ಮ್ಯಾಕಿನ. ಯಾತ ಅವತಾರ ಆಡ್ತಾ ಇದ್ದಾನೆ ಎದ್ದಾಗಿಂದು? ಹಾ, ಬಗ್ಗೋದು, ಕುಕಮದು, ಓಡೋಗೋದು, ನೆಗ್ಗಿಯೋದು, ಎಗರೋದು, ಯಾತ್ಯಾತ ಮಾತಾಡ್ತಾ ಇದ್ದಾನೆ, ಮಾಡ್ತಾ ಇದ್ದಾನೆ. ಎದ್ರ ಮ್ಯಾಕಿನ. ಆ, ಹೋಗಿ ಉಂಡು ಹೊಲ್ತಕ್ ಹೋಗೋಣ. ಹಾ, ಆ ಎಮ್ಮೆ ಮೈ ತೊಳೆಯೋಣ ಅಂಬದು ಏನಿಲ್ಲ. ಮೇಷ್ಟ್ರು ಹೇಳಿರಂತೆ, ಇವ್ ಯಾತ ಹಿಂಗೆ ಕಾಲು ಅಗಲಿಸ್ಕೊಂಡು ಮಾಡ್ತಾ ಇದ್ದಾನೆ. ಹಿಂಗ್ ಕೈಯ ಕಾಲ ನೈಸ್ಕೋಬೇಕಲ್ವಾ? ಮೇಷ್ಟ್ರು ಯಾತ್ ಹೇಳಿದ್ರೆ ಈ ನನ್ನ ಮಗ ಯಾತ್ ಮಾಡ್ತಾ ಇದ್ದಾನೆ. ಎದ್ರ ಮ್ಯಾಕೆ ಪಾಪ. ನೋಡೀಗ ಹಿಂದಿಂದ ಜಾಡ್ ಸದಿದ್ದೀನಿ ನೋಡೀಗ, ಬೆನ್ನು ಮುಳ್ಳು ಮುರಿಯಂಗೆ ಎದಳಿಲ್ಲ ಅಂದ್ರೆ. ಒಂದ್ ಕ್ಷಣ ಮಾಡ್ತಾರೆ, ಸುಮ್ಮನೆ ಆಗ್ತಾರೆ. ಎದ್ದ ಎದ್ದನ ಅದನ್ನೇ ಮಾಡ್ಕೊಂಡು ಕೂತ್ಕೊಂಡಿದ್ಯಲ್ಲ ನೀನು, ಆ? ಕೈ ಕಾಲು ಏನಕ್ಕೆ ಬರೋಣ? ಎದ್ದಳಪ್ಪ ಮಂಜಣ್ಣ, ಜಾಸ್ತಿ ಹೊತ್ತು ಮಾತಾಡಬೇಡಪ್ಪ, ಎದ್ದಳಪ್ಪ. ತಿರ್ಗ ಆಮೇಲೆ ರಾತ್ರಿಗೆ ಅಜ್ಜೋ ಕಾಯ ಕಾಲು ಹೊಡಿತಾವ್ ಕಣಜ್ಜಿ ನನ್ಗೆ, ಕೈ ಹೊಡಿತಾವ್ ಕಣಜ್ಜಿ ಅಂತಾನ ಅಳ್ತಾ ಕೂಕಂತ್ಯ. ಎದ್ದಳಪ್ಪ, ಸಾಕು, ಎದ್ದಳಪ್ಪ ಮಂಜಣ್ಣ, ಎದ್ದಳಪ್ಪ, ಹಿಂಗ್ ಮಾಡ್ಬೇಡ.
ಸುಮ್ಕಿರಜ್ಜಿ, ತಿರ್ಗಾ ಮೇಷ್ಟ್ರು ಬೈತಾರ್ ಕಣಜ್ಜಿ ಮಾಡ್ಲಿಲ್ಲ ಅಂದ್ರೆ. PT ಮೇಷ್ಟ್ರು ರೂಲ್ ದೊಣ್ಣೆ ತಕೊಂಡು ಬೆಳ್ಳ ಟೇಬಲ್ ಮೇಲೆ ಕಿಕ್ಸಿ ಒಯ್ತಾರ್ ಕಣಜ್ಜಿ. ದಿನಾನ ಎದ್ದು ವ್ಯಾಯಾಮ ಮಾಡ್ಬೇಕು ಅಂತ ಹೇಳವ್ರೆ, ಅದಕ್ಕೆ ನಾನು ಈ ವ್ಯಾಯಾಮ ಮಾಡ್ತಾ ಇದ್ದೀನಿ. ಎದ್ದು ಸೂರ್ಯ ನಮಸ್ಕಾರ ಮಾಡಿನ, 1 2 3 4 ಮಾಡಿನ, ಈಗ ಇದನ್ನ ಮಾಡ್ತಾ ಇದ್ದೀನಿ. ಹಿಂಗ್ ಮಾಡಿದ್ರೆ ಕೈ ಕಾಲಿಗೂ ಶಕ್ತಿ ಬರ್ತದೆ ಕಣಜ್ಜಿ, ಅದಕ್ಕೆ ಮಾಡ್ತಾ ಇದ್ದೀನಿ. ಹ್ಞೂ, ಸುಮ್ಕಿರಜ್ಜಿ, ನನ್ಗೇನು ಮಾಡ್ಬೇಡ. ಅಜಯ್, ಇನ್ನು ಚೆನ್ನಾಗಿ ಮಾಡ್ತೀನಿ, ಸುಮ್ಕಿರು.
ಪಾಪ, ಯಾಕಲ್ಲ ನಿಂದ ಅವತಾರ ನಿಂದ ಎದ್ದಾಗಿಂದೂನು? ಆ? ಒಳ್ಳೆ ಪಿಡಿಸ್ ಬಂದರಂಗ ಆಡ್ತಾ ಇದ್ದಾನೆ. ಯಾಕನ ಎದ್ದಳಲ್ಲ ಸಾಕು. ಆ? ಆಗ್ಲೇ ಹೇಳಿದೀನಿ ಸಾಕ್ ಮಾಡ್ಲಾ ಬಾರ್ಲಾ, ಮಕ ತೊಳ್ಕೊಂಡು ಉಂಡು ಹೊಲ್ದ್ ಕಡೆಗೆ ಹೋಗೋಣ ಅಂತಾನೆ. ಇನ್ನು ಯಾಕ ಕಾಲ್ ಅಗಲಿಸ್ಕೊಂಡು ಡಿಂಕು ಚುಕ್ಕು ಡಿಂಕು ಚುಕ್ಕು ಮಾಡ್ತಾ ಇದ್ದಾನೆ. ಎದ್ದಳು. ಈಗ ನನಗೆ ರೇಗಿಸ್ಬಿಟ್ರು ನೋಡು ಮಂಜ. ಓ, ಒಂದ್ ಕ್ಷಣ ಚಂದ, ಎರಡ್ ಸರಿ ಚಂದ. ಅದನ್ನೇ ಅವತಾರಗಳನ್ನ ಆಡ್ಕೊಂಡು ಕುತ್ಕೊಂಡ್ರೆ ಪರ್ಕೆ ದಿಂಡು ಮುರಿಯಂಗ್ ಒಯ್ದು ಬಿಡ್ತೀನಿ. ಅದ್ ನೋಡಿಯಲ್ಲ, ನಿಮ್ಮ ಮೇಷ್ಟ್ರು ಅದೇನ್ ಹೇಳೋರು ನಾನು ಕೇಳ್ತೀನಿ. ಆಗ್ಲೇನ ಯಾತ ಮನಿಕೊಂಡು ಹಿಂಗ್ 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 ಅಂತಿದ್ದ. ಈಗ ಆಗ್ಲೇನ ತಲೆ ಮ್ಯಾಕ್ ಎತ್ಕೊಂಡು, ಕೈಯೆಲ್ಲ ಮ್ಯಾಕ್ ಎತ್ಕೊಂಡು, ಕಾಲೆಲ್ಲ ಅಗಲಿಸ್ಕೊಂಡು ಹಂಗೆ ಹಿಂಗೆ ಮಾಡ್ತಾ ಇದ್ಯಾ. ಏನು ಅಂತ ಕಾಣನಪ್ಪ ಈ ನನ್ನ ಮಗ ಮಾಡೋದ್ನ? ಹಾ, ವ್ಯಾಯಾಮ ಮಾಡ್ತೀನಿ ಅಂತೀಯ, ಏನೋ ಒಂದ್ ಗತಿ ಗಿತಿ ಮಾಡ್ಕೊಂಡು ಯಾಕಣೋ ಕಿಸ್ಕಾಲ್ ಹಾಕ್ಯಂಡ್ ಬೇರೆ ನಿಂತ್ಕೊಂಡಿದ್ಯಾ. ಹಾ, ತೊಡಗಿಡಿ ಏನೋ ಒಂದ್ ಗತಿ ಆಗಿ. ಅಯ್ಯಪ್ಪ, ನೀನ್ ಮಾಡೋ ಒಂದೊಂದಲ್ ಕಣಲೆ ಹುಟ್ಟು ತರ್ಲೆ ನನ್ನ ಮಗ ಇದ್ದೀರಲ್ಲ ಪಾಪ. ಯೋಟನ ಜೀವ ತಿನ್ಬಾರ್ದ ಎಲೆ ಪಾಪ, ಸಾಕೆದ್ದಳಲ್ಲ. ಪಾಪ ಮಂಜಣ್ಣ, ಯೋಟ ನನ್ನ ಅವತಾರ ಆಡ್ಬಾರ್ದು ಕಣ್ಲ, ಒಳ್ಳೇದಲ್ಲ. ಎದ್ದಳಪ್ಪ, ಎದ್ದಳು. ನಾನಿನ್ನೂ ಸಿರಾಕ್ ಹೋಗ್ಬೇಕು. ಸಿರಾಕ್ ಹೋಗಿ ಬಿಪಿವು ಶುಗರ್ನವು ಮಾತ್ರೆ ತಕೊಂಡ್ ಬರ್ಬೇಕು. ನೋಡು, ನಿಮ್ ಪ್ರಮೀಳತ್ ಬೇರೆ ಬಂದೇವಳೆ, ನಾನು ಕಾಯ್ತಾ ಇದ್ದಾಳೆ. ಎದ್ದಳಪ್ಪ, ಎದ್ದಳು, ನಿನ್ ಕೈ ಮುಗಿತೀನಿ, ಎದ್ದಳು ಮಂಜಣ್ಣ. ನಿನ್ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ, ಎದ್ದಳಲ್ಲ. ನೀನ್ ಹಿಂಗ ಅವತಾರ ಆಡ್ಕೊಂಡು ನಿಂತ್ಕೊಂಡ್ರೆ ನನಗೆ ಸಿರಾಕ್ ಹೋಗಕ್ ಮನ್ಸು ಬರ್ತೈತೆ ಅನ್ಲ. ಹಾ, ಎದ್ದಳು. ಎಲ್ಲರೂ ಇದ್ದಾಗಲೇ ಹಿಂಗ್ ಮಾಡ್ತೀಯ ನೀನು, ಇನ್ ಯಾರು ಯಾರು ಇಲ್ದಾಗ ಮಂತಾಗ ಇನ್ನೇನೇನು ಅವತಾರಗಳ್ನ ಮಾಡ್ತೀಯಪ್ಪ ನೀನು? ಅಸಾಸೂರ್ ನನ್ನ ಮಗ ನೀನು. ಎದ್ದಳಲ್ಲ ಪಾಪ ಮಂಜ. ಯಾ ಹೋಗಪ್ಪ ಆತ.
1, 2, 3, 4, 5, 6, 7, 8, 9, 10.
ನೋಡ್ತೀನಪ್ಪ, ನೋಡ್ತೀನಪ್ಪ ಈ ಹುಡುಗನ ಅವತಾರನ. ಈಟ ತಿಂತಕ ಬೊಕ್ಕೊಂಡಿತ್ತಿದ್ದ ಎರಡು ಕಾಲು ಮ್ಯಾಕ್ ಎತ್ಕೊಂಡು ತಲೆ ಬಗ್ಗಿಸ್ಕೊಂಡು ಹಿಂಗ್ ಹಿಂಗ್ ಅಂತಾ ಇದ್ದಾನೆ. ಲೋ, ಇದನ್ನ ಯಾರನ್ನ ವ್ಯಾಯಾಮ ಅಂತಾರೆ ಅಂದ್ಲ ಪಾಪ. ಹಾ, ಥೋ, ನೀನು ಸರ್ಕಸ್ನವ್ರು ಮಾಡ್ದಂಗ ಮಾಡ್ತಿಯಲ್ಲ. ಒಂದ್ ಈಟ್ ಕೈಯ ಕಾಲ ತಿರ್ಗಿಸ್ಕೊಂಡು ಯಾರ ಗತಿ? ಎದ್ದಳಲ್ಲ ಪಾಪ, ಎದ್ದಳು. ಏ ಅಮ್ಮಣ್ಣಿ ಸುಶೀಲಮ್ಮ, ಇವನ್ಗೆ ಬರೇ ಬಾಯಿ ಮಾತನ್ನ ಹೇಳಿದ್ರೆ ಕೇಳಲ್ಲ. ತಡಿ, ಒಂದ್ರ ಒಟ್ಟು ಮಾಡ್ತೀನಿ ನನ್ನ ಮಗ್ಗೆ.
ಅಯ್ಯಪ್ಪ, ಈ ಅಜ್ಜಿ ಹೋಯ್ತು ಕಣಪ್ಪ ದೇವ್ರೇ. ನನಗೆ ವ್ಯಾಯಾಮ ಮಾಡಕ್ಕೂ ಬಿಡಲ್ಲ. ಸ್ಕೂಲಾಗ ಮೇಷ್ಟ್ರು ಹೋಯ್ತಾರೆ, ಮಂತಾಗಿ ಅಜ್ಜಿ ಹೋಯ್ತೈತೆ. ಇವರೆಲ್ಲ ಸೇರ್ಕೊಂಡು ನನ್ ಸಾಯಾಕ್ತಾರೆ. ಓ ಯಪ್ಪ ದೇವ್ರೇ.
ಹೇಳಿಲ್ವ ನಾನು ಆಗ್ಲಿಂದನ? ಆ ತಾಟ್ಗಿತ್ತಿ ತಾಟ್ಗಿತ್ತಿ ಆಡ್ದಂಗ ಆಡ್ಕೆ ಹಂಗೇನ ನೋಡಗ, ಎಡಗಿಡ ಮಟ್ಟ ತಗೊಂಡು ಏರಿಕೆ ಬಿಡ್ತೀನಿ. ಓ, ಒಂದ್ ಕ್ಷಣ ಸುಮ್ನಿರ ಅಂತ ಅಂದ್ರೆ ತಟ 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 ಅಂತಂಗೆ ತಂಟೆಕಾಯಿ ಆಡ್ದಂಗೆ ಆಡ್ತಾನೆ. ಯಾಕವ್ರೆ ಒಡಿಯ ತಂಟೆಕಾಯಿ ಆಡ್ದಂಗೆ. ಆ, ಈ ಮೇಷ್ಟ್ರುಗಳು ಶನಿವಾರ ಭಾನುವಾರ ಯಾಕೆ ಬರ್ತೈತೋ ಅನ್ನಿಸ್ತೈತೆ ಹಂಗೇನ. ಹ್ಞೂ, ರಜಾ ಕೊಡ್ಬಾರ್ದು ಇವ್ರಿಗೆ. ಶನಿವಾರ ಭಾನುವಾರನ ಹಾಕೊಂಡು ಸ್ಕೂಲಾಗೆ ಪಾಠ ಮಾಡಿದ್ರೆ ಗೊತ್ತಾಕೈತಿ. ತಾಟ್ಗಿತ್ತಿ ತಾಟ್ಗಿತ್ತಿ ಆಡ್ದಂಗೆ ಆಡ್ತಾನೆ ನೋಡು ಹಂಗೇನ. ಓ, ಮುಲ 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 ಅಂತಾನು. ಒಂದು ಕ್ಷಣ ಸುಮ್ಮನೆ ಕುಕಮಲ್ಲ ಮನೆಗೆ.
ಮಲ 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 ಅಂತಾನೆ. ನೀನೇನ್ ಬೈಸ್ಕೊಂಬ ಸ್ಕೂಲಿಗೆ ಬಂದಲ್ಲಿ? ನಾನ್ ಬೈಸ್ಕೊಂಬದಲ್ಲಿ ಮೇಷ್ಟ್ರು ತಗ ಪ್ರಾಕ್ಟೀಸ್ ಮಾಡ್ಲಿಲ್ಲ ಅಂದ್ರೆ. ವ್ಯಾಯಾಮ ಮಾಡ್ತಾ ಇದ್ದೀನಿ, ಅದಕ್ಕೂ ಬಿಡಲ್ಲ ಅಜ್ಜಿ. ಮುಲ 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 ಅಂತಾನ ಬಂದು ಮುಲ ಮುಲ. ನೀನ್ ಅಂಬಲೆ ಮುಲ ಮುಲ ಅಂತಾನ. ಓ, ಅವ್ರೇನ್ ಮತ್ತೆ ಹಂಗೆ ಹೋಗ್ತೀಯ, ನಾನು ಹಂಗೆ ಅಂತೀನಿ ನಿನ್ನ. ಇವ್ರ ಮಂತಾಗಿಂದ ಅವ್ರ ಮಂತಕ್ಕೆ, ಅವ್ರ ಮಂತಾಗಿಂದ ಇವ್ರ ಮಂತಕ್ಕೆ ಓಡಾಡ್ತಿರ್ತೀಯಲ್ಲ, ನಾನು ಹಂಗೆ ಅಂತೀನಿ ಬಂದಲ್ಲಿ. ಓ, ಮುಲ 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 ಅಂತಾನಂತೆ. ಈಗ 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 ನೋಡು, ಉಸಿರು ಬಿಟ್ರೆ ಬಾಯಿಗೆ ಹಾಕ್ತೀನಿ. ಹಂಗೆ ಅಲ್ಲಿ ಉದುರ್ಬೇಕು ಬಾಯಿಗಳು. ಎದ್ರಿಗೆ ಮಾತಾಡೋದು ಕಲ್ತಿದ್ಯ, ಎದ್ರಿಗೆ ಮಾತಾಡ್ದ. ಆ ಅಡ್ನಾಡಿ ಅಡ್ನಾಡಿ ಆಟಗಳನ್ನ ಆಡ್ಕೊಂಡು ಹುಡುಗರ ಜೊತೆ ಸೇರ್ಕೊಂಡು ಅವ್ರು ಏನ್ ಮಾತಾಡ್ತಾರೋ ಅದನ್ನೇ ಮಾತಾಡ್ತಾನೆ. ಬಾಯಿ ಬಾಯಿ ಊದ್ಕೋಬೇಕು ಹೊಡೆದ್ರೆ ಎದ್ರಿಗೆ ಮಾತಾಡ್ತಾನೆ ಎದ್ರಿಗೆ. ಆ ಇವತ್ತು ನನ್ ತಗ ಮಾತಾಡೋದು, ನಾಳೆಗೆ ಇನ್ನೊಬ್ರ ತಗ ಮಾತಾಡ್ತೀಯ ಹೋಗಿ. ಹಂಗೆ ಮುಷ್ ನೇರ್ಗಾಗ್ಬೇಕು ಹೊಡೆದ್ರೆ.
ಎಲೆ ಬಿಡ್ಪುಟ್ರಂಗಜ್ಜಿ, ಆ ಹುಡುಗನ ಮೇಲೆ ಯಾಕೆ ಜಗಳಕ್ಕೆ ಹೋಗ್ತೀಯ? ಬಿಡಕ್ ಸುಮ್ನಿರು. ಬಾ ಒತ್ತಾಕೈ ಸಿರಾಕ್ ಹೋಗಕ್ಕೆ. ತಿರ್ಗ ಬಸ್ಸು ಹೋದ್ರೆ ಆಟೋದಾಗ ಹೋಗ್ಬೇಕಾಕೈತಿ, 20, 20, 30 ಕೊಟ್ಟು. ಬಾರಜ್ಜಿ ಹೋಗೋಣ.
ಮತ್ತ ನೋಡಿ ಅಮ್ಮನಿ ಪ್ರಮೀಳಮ್ಮ, ಹೇಳ್ದರ ಮಾತು ಕೇಳಲ್ಲ ಪಾಪ ಅಂದ್ರು ಎದೆದ್ರಿಗೆ ಮಾತಾಡೋದು ಕಲಿತಾನೆ. ಓ, ಹಂಗೆಲ್ಲ ಮಾತಾಡ್ಬಾರ್ದು ಕಣಪ್ಪ ಮಂಜಣ್ಣ. ಹ್ಞೂ, ನೀನ್ ಜಾಣಲ್ವೇ? ನೀನ್ ಯೋಟ್ ನಾನು ಶಾರದನ್ನ ಕಿಕ್ಕೊಂಡ್ ಬಚ್ಚಿಕೊಂಡ್ರು ನನ್ನ ಮೇಲೆ ಜಗಳಕ್ಕೆ ಬಚ್ಚ ನೋಡು. ಹಾಂ,
ಹೋಗಜ್ಜಿ ನೀನು. ಓ, ಒಂದೊಂದ್ಸಲಿ ಬೈತೀಯ, ಒಂದೊಂದ್ಸಲಿ ಮುದ್ದು ಮಾಡ್ತೀಯ. ಓ, ನೀನು ಹೋಗ್ ನೀನು. ಹ್ಞೂ, ಸಿರಾಕ್ ನಾನು ಬರ್ತೀನಿ. ಓ, ನನ್ನ ಕರ್ಕೊಂಡೋಗ್ ಸಿರಾಕ್ಕೆ.
ಬೇಡಪ್ಪ ಸ್ವಾಮಿ, ನೋಡು ಆಲೆ ಗೂಡ್ರ ಉದುರ್ತೈತೆ. ತಿರುಗ್ ಮಳೆಗಿಳು ಬಂದು ನಿನ್ನೆಂದು ನಾನೇ ಹೋಗೋದು ಹೆಂಗಪ್ಪ ಭಗವಂತ ಅಮ್ಮಂಗ ಆಗೈತಿ. ಏನಂದ್ರೆ ಮಾತ್ರೆ ತರ್ಬೇಕು ನಾನು. ಹ್ಞೂ, ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮ ಇನ್ನು ಕಳಿಸಿರಿ, ಅವ್ರ ಬದುಕು ಬಾಳು ಮಾಡೋದ್ ಬಿಟ್ಟು ಆ ಮಧ್ಯಾಹ್ನ ಕೆಟ್ಟ ಯಾಕ್ರಿ ಬತ್ತೈತಿ. ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯ ನಿಮ್ಮ ತಾತನು ರಾಗಿ ಹಾಕ್ಯಮ್ಮಕ್ ಹೋಗ್ತಾರೆ. ಆಟತ್ತಿಗೆ ನಾನು ಬಸ್ಗೆ ಹೋಗಿ ರಪ್ಪಂಬತ್ತೀನಿ. ಅಲ್ಲೇ ನಾನೇನು ಆಟೋ ತೀರಲ್ಲ, ಹಿಂಗೆ ಹೋಗೋದು, ಮಾತ್ರೆ ತಗೊಂಬದು, ವಾಪಸ್ ಬರೋದು ಅಷ್ಟೇನ. ಇನ್ನೇನು ಬದುಕಿಲ್ಲ ಕಣಪ್ಪ. ತಿರುಗಿ ನೀನು ಬರ್ಬೇಡ ಕಣಪ್ಪ, ನೀನು ಕೈ ಮುಗಿತೀನಿ ಪಾಪ. ಬರ್ಬೇಕಾದ್ರೆ ಅಂತ ನೋಡು, ಮೊಟ್ಟೆ ಪಪ್ಸು, ಕೇಕು, ಐಸ್ ಕ್ರೀಮು, ಆ ಉದ್ದಂದವು ಚಾಕ್ಲೇಟು, ಹಾಂ ಎಲ್ಲ ತಕೊಂಬತ್ತೀನಿ ಸುಮ್ಕಿರು. ಹ್ಞೂ, ಮೊನ್ನೆ 2000 ರೂಪಾಯಿ ಬಿದ್ದೈತೆ ನನ್ನ ಅಕೌಂಟ್ಗೆ. ನಿಮ್ಮ ಅಮ್ಮಗೆ ಕೊಡಲ್ಲ ಈ ಸಲಿನ, ನಾನೇ ತತ್ತೀನಿ. ನೀನು ನಾನು ಇಬ್ರು ಖರ್ಚು ಮಾಡ್ಬಿಡೋಣ. ಹಾಂ, ಸುಮ್ಕಿರಪ್ಪ, ಹೊರಡ್ಬೇಡ ನೀನು ತಿರ್ಗಾ. ಹ್ಞೂ.
ಹ್ಞೂ ಸರಿ ನೋಡು, ನೀನ್ ತರ್ಲಿಲ್ಲ ಅಂತ ಇಟ್ಕ. ಏನಿಲ್ಲ ಅಜ್ಜಿ. ಓ, ನಾನೇನ್ ಸುಮ್ನಿರಲ್ಲ. ನೀನ್ ಏನ್ ಮಾಡ್ತೀಯ ಅಂದ್ರೆ ಸಿರಾಗ್ ಹೊರಡ್ತಾರೆ ಅಂತ ಹೇಳಿ ಯಾವಾಗ್ಲೂ ಹಿಂಗೆ ಮಾಡ್ತೀನಿ. ನಿಂಗೆ ಅದನ್ ತನ್ಕೊಂಡ್ ಕೊಡ್ತೀನಿ, ಇದನ್ ತನ್ಕೊಂಡ್ ಕೊಡ್ತೀನಿ, ಏರೋಪ್ಲೇನ್ ತನ್ಕೊಂಡ್ ಕೊಡ್ತೀನಿ, ರೈಲ್ ತನ್ಕೊಂಡ್ ಕೊಡ್ತೀನಿ ಅಂತ ಹೇಳ್ತೀಯ. ಬರುವಾಗ ಯಾತನ ಚಿಪ್ಸ್ ಬಿಸ್ಕತ್ತ ಬೆಡ್ಡ ಹಿಡ್ಕೊಂಡ್ ಬಂದು ತಿನ್ನಲ್ಲ ಪಾಪ ಸುಮ್ನೆ ಅಂತೀಯ. ಓ, ಯಾವಾಗ್ಲೂ ಹಿಂಗೆ ಮಾಡ್ತೈತಿ ಅಜ್ಜಿ.
ಇಲ್ಲ ಕಣಪ್ಪ, ದೇವ್ರಾಣೆ ಈ ಸಲಿ ತತ್ತೀನಿ ಸುಮ್ಕಿರು. ಹಂಗಾರೆ ನಿನ್ ಮ್ಯಾಲ ನನ್ಗೆ ಆಸಿಲ್ ಬಂದ್ಲ ಪಾಪ. ಇನ್ಯಾರಿಗೆ ತರನು ನಾನು? ನಿನಗೆ ತರಬೇಕು ಬಿಟ್ರೆ ಇನ್ಯಾರಿಗೆ ತರನ? ಇರೋದೊಂದು ಹುಡುಗ ಅಂತನ ಹಂಗೆ ನಾವು ನೀನು ಮೊಡ್ಲ ಹಾಕಿಕೊಂಡು ಸಾಕ್ತೀವಲ್ಲ ಪಾಪ ನಿನ್ನ. ತೊತ್ತಿನ ಸುಮ್ಕಿರಪ್ಪ ನೀನು. ಏನೇ ಮಾಡಿದ್ರು ನಿನ್ಗೆ ಅಲ್ವಲ್ಲ ಪಾಪ ಮಂಜ ಮಾಡೋದು.
ಎಲೆ ಬಾರಜ್ಜಿ ಇನ್ನತ್ತು ಬಂದು ಮಾತಾಡ್ಕೊಂಡ್ ನಿಂತೆ. ಬಾರ, ಅಪ್ಪನ ಹೊತ್ತಾಕೈತ್, ಬಸ್ ಬತ್ತೈತೆ.
ಸರಿ ಕಣಪ್ಪ, ಆತು, ನಾನು ಹೋಗ್ತೀನಿ. ಬಾ ಇವಾಗ ಮಂತಗೆ ಇರು.